नाभ्यासिदन्तरिक्षं शीर्ष्णर्देवः समोर्जाग्रे बद्धामुमिति सहस्रोता तदा लोकान् अकल्पयन्त। ओम सिन्दूरं शोभनं रक्तं सौभाग्यं सुखवर्धनं कामदं चैवं सिन्दूरं प्रदे गिरजां। ओम भूमिदेवी देवताभ्यां नमः।
ಆಮೇಲೆ PWD roads ಅಲ್ಲಿ ನಾನು ಒಂದು 15 ಕ್ರೋರ್ಸ್ ಅನುದಾನ ತರ್ತೀನಿ, 15 ಕ್ರೋರ್ಸ್ ತರ್ತೀನಿ. ಅದು ಅದರಲ್ಲಿ ಒಂದು 5 ಕ್ರೋರ್ಸ್ ಪ್ರಾಜೆಕ್ಟ್ ಎಲ್ಲಿಂದ ಅಂತಂದ್ರೆ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇಂದ ಹಿಡಿದು ಇಲ್ಲಿವರೆಗೂ ಡಬಲ್ ರೋಡ್ ತರ. ಡಬಲ್ ರೋಡ್ ಅಂದ್ರೆ ಯಾವ್ದೋ ಮನೇನ, ಬಿಲ್ಡಿಂಗ್ ನ, ಕಾಂಪೌಂಡ್ ನ ಒಡೆದಾಕ್ಬೇಕಲ್ಲ, ಅದನ್ನ ತುಂಬಾ ನಾನು ಕಾನ್ಶಿಯಸ್ ಆಗಿ ಮಾಡಿದೀನಿ. ಯಾಕಂದ್ರೆ ಕೆಲಸ ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಕಂಪ್ಲೀಟ್ ಮಾಡ್ಬೇಕು. ಇರೋ ರೋಡ್ ನ ನಾನು ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ಬರುವಂತ ದಿನಗಳಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಡೆವಲಪ್ ಆಗ್ತಾ ಆಗ್ತಾ ಏರಿಯಾ ಡೆವಲಪ್ ಆಗುತ್ತೆ. ಅದಕ್ಕೆ ಎಷ್ಟು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡಕ್ಕಾಗತ್ತೆ, ಆ ಒಂದು ಕನ್ಸರ್ನ್ ಇಂದ ಈ ರೋಡ್ಸ್ ನ ಯಾವ ಮೇನ್ ರೋಡ್ಸ್ ನ ಕವರ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ಈ ರೋಡ್ಸ್ ಎಲ್ಲ ಕಾನ್ಸೆಪ್ಟ್ ತಗೊಂಡ್ಬಂದಿರೋದು. ಸೊ ಇದು ಶುರು ಆಗೋದು ಈಶ್ವರ ದೇವಸ್ಥಾನ ಇದೆ ಅಲ್ಲ, ಈಶ್ವರ ದೇವಸ್ಥಾನ ಆ ಕಡೆ ಆ ಕಾರ್ನರ್ ಇಂದ ಹಿಡಿದು, ಅಂದ್ರೆ ಗೀತಾ ರೋಡ್ ಎಂಡ್ ಆಗುತ್ತಲ್ಲ, ಆ ಕಾರ್ನರ್ ಇಂದ ಹಿಡಿದು ಇಲ್ಲಿವರೆಗೂ ಕೂಡ 5 ಕ್ರೋರ್ಸ್ ಅಲ್ಲಿ ಆಗುತ್ತೆ. 5 ಕ್ರೋರ್ಸ್ ಅಲ್ಲಿ ನಾವ್ ಯಾವ್ದೇ ಬಿಲ್ಡಿಂಗ್ ಡ್ಯಾಮೇಜ್ ಮಾಡಲ್ಲ. ಯಾಕಂದ್ರೆ 2 ವೀಕ್ಸ್ 3 ವೀಕ್ಸ್ ಟೈಮ್ ಕೊಟ್ಟಿದ್ದೀನಿ ಮಾರ್ಕಿಂಗ್. ಸೊ ಅದು ಅವರಾಗ ಅವರೇ ಬಂದಿರೋದು ಅಂತ ಗೊತ್ತಿರುವಂತವ್ರು ಅವರೇ ಅದನ್ನ ಕರೆಕ್ಷನ್ಸ್ ಮಾಡಿ.
ರಸ್ತೆ ಎಷ್ಟು ಅಗಲ ಇರುತ್ತೆ?
ಮೋರ್ ದೆನ್ 10 ಮೀಟರ್ಸ್ ಇರುತ್ತೆ. ಮೋರ್ ದೆನ್ 10 ಮೀಟರ್ಸ್ ಕಡೆ ಡ್ರೈನ್ಸ್ ಬರುತ್ತೆ. 10 ಮೀಟರ್ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ, ಸಾಕು 10 ಮೀಟರ್ಸ್. ಇದು ರೋಡ್ ಕನೆಕ್ಟ್ ಆಗುವಂತ ಇದಕ್ಕೆ ನಾನು ಅಶೋಕ ರೋಡ್ ಯಾವ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರೆ ಅದೇ ತರನೇ ಈ ರೋಡ್ಸ್ ನೆಲ್ಲ ಎಲ್ಲಾ ಕಡೆನೂ ನಾನು ಟೌನ್ ಸುತ್ತೂ ಇರುವಂತ ರೋಡ್ಸ್ ನ ನಾನು ಡೆವಲಪ್ ಮಾಡ್ಬೇಕು ಅಂತ ಅನುದಾನ ತಂದ್ಬಿಟ್ಟಿದ್ದೀನಿ. ಮತ್ತೆ ಯಾವುದೇ ಒಂದು ರೆಸಿಡೆಂಟ್ಸ್ ಗೆ ತೊಂದರೆ ಕೊಡುವಂತ ಉದ್ದೇಶ ಇಲ್ಲ. ಅದರಿಂದ ನಾರ್ಮಲ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಮಾರ್ಕಿಂಗ್ ಮಾಡಿ ಮೆಜರ್ಮೆಂಟ್ಸ್ ಮಾಡಿ ಸ್ಟ್ಯಾಂಡರ್ಡ್ ಆಗಿ 10 ಮೀಟರ್ಸ್ ರೋಡ್ ಇರುತ್ತೆ. ಮುಂದೆ ನಮ್ದು ನಗರಸಭೆ ಇನ್ನು ಮುಂದಕ್ಕೆ ಹೋಗುತ್ತೆ, ವಿಸ್ತರಣೆ ಆಗತ್ತೆ. ಆ ಒಂದ್ ಕನ್ಸರ್ನ್ ಇಂದಾನೇ ಇದನ್ನೆಲ್ಲ ಮಾಡ್ತಾನು ಇದ್ದೀವಿ. ಅದಾದ್ಮೇಲೆ ಇಲ್ಲಿಂದ ಇದಾದ್ಮೇಲೆ ಕ್ಯಾಸಂಬಳ್ಳಿಯಿಂದ ರಾಜ್ಪೇಟ್ ರೋಡ್ ವರ್ಗು ಕೂಡ 6, ಇದು ಕ್ಯಾಸಂಬಳ್ಳಿವರೆಗೂ ಕಂಟಿನ್ಯೂ ಆಗುತ್ತೆ. ಈ 5 ಕೋಟಿ ಅನುದಾನ ಇವತ್ತು ಪೂಜೆ ಮಾಡಿರುವಂತದ್ದು ಆ ದೇವಸ್ಥಾನ, ಈಶ್ವರ ದೇವಸ್ಥಾನ ಇಂದ ವೆಂಕಟರಮಣ ಸ್ವಾಮಿ ಸರ್ಕಲ್ ಮುಗಿಸ್ಕೊಂಡು ಇಲ್ಲಿವರೆಗೂ ಡಬಲ್ ರೋಡ್ ತರ ಇರುತ್ತೆ. ಇದಾದ್ಮೇಲೆ ಎಂಡ್ ಆಗೋದು ಕ್ಯಾಸಂಬಳ್ಳಿಗೆ. ಮತ್ತೆ ಕ್ಯಾಸಂಬಳ್ಳಿಯಿಂದ ಶುರು ಮಾಡುವಂತದ್ದು ಜಕ್ಕಾಸ್ಕುಪ್ಪ ರೋಡ್ ಸರ್ಕಲ್ ಇದೆ, ಅದು ಶಾಂತಿಪುರಂಗೆ ಹೋಗುವಂತದ್ದು. ಆ ಸರ್ಕಲ್ ಇಂದ ಹಿಡಿದು ರಾಜ್ಪೇಟ್ ರೋಡ್ ವರ್ಗೂ 6 ಕ್ರೋರ್ಸ್ ಅಲ್ಲಿ ಟೋಟಲ್ 11 ಕ್ರೋರ್ಸ್ ಪ್ರಾಜೆಕ್ಟ್. ಇದರಲ್ಲಿ 60% CM special grant ಅಂತ ತಂದಿರುವಂತದ್ರಲ್ಲಿ ಮಾಡಿದೀನಿ. ಇನ್ ಮಿಕ್ಕಿದ್ದು PWD ಇಂದಾನು ನನ್ಗೆ 15 ಕೋಟಿ ಅನುದಾನ ಕೊಟ್ಟಿರ್ತಾರೆ, ಅದ್ರಲ್ಲಿ ಮಾಡಿದೀನಿ.
ನಮಃ. ಮಾತೃಪಿತೃಚರಣಕಮಲಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ.
कुलदेवताभ्यो नमः, ग्रामदेवताभ्यो नमः, स्थान देवताभ्यो नमः, सर्वेभ्यो नमः, सर्वे ब्राह्मणेभ्यो नमः। ओम सिद्धिवती सहिताय श्रीमन्महागणाधिपतये नमः।
ರೈಸ್ सभी को एक एक ಅದಾದ್ರೇನೆ ಮತ್ತೆ.
ಮಂಜುನಾ ಫಸ್ಟ್ ಫುಲ್ ಆಗಿ ಇಲ್ಲಿಗೆ ಬಂದ್ಬಿಡು. ಬಾ, ನಾನು ಜಾಬ್ ಕೊಡ್ತೀನಿ. ಏ, ಬೇಡ ಬೇಡ, ಕರೆಕ್ಟಾಗಿ ನಿಂತಿದ್ದಾರೆ.
ओम प्राण प्रतिष्ठा के नैवेद्यान्त आचमनीयं मध्य मध्य पानीय मुद्रा पुष्पाणि समर्पयामि। जल। ओम कर्पूरगौरं करुणावतारं संसारसारं भुजगेन्द्रहारं सदा वसन्तं ओम सूर्यदेवाय नमः। सूर्यदेवी देवताभ्यां नमः। श्री भगवती महालक्ष्मी नमः। अंगाला परमेश्वरी देवी देवताभ्यां नमः। लक्ष्मी जगदम्बायै नमः। ओम भूमि देवताय नमः, धरती माताय नमः। हिरण्यवर्णं हरिणीं सुवर्णरजतस्रजां चन्द्रां हिरण्मयीं लक्ष्मीं जातवेदो म आवह तां म आवह जातवेदो लक्ष्मी मन्त्रगामिनीं। ओम श्री अंगाला परमेश्वरी भगवती दुर्गादेवी देवताभ्यां नमः। श्री महालक्ष्मी जगदम्बायै नमः। ओम ओम इदं प्रजाननं धम्मे मनः शिव संकल्प मस्तु। प्राण प्रतिष्ठां भूमि पूजनं समर्पयामि। ಪ್ರಾರ್ಥನಾ ನಮಸ್ಕಾರ ಎಲ್ಲರಿಗೂ ಕ್ಷಮಾ ಪ್ರಾರ್ಥನೆ ಮಾಡಿ. ಓಂ ಪಾಪಹಂ ಪಾಪಕರ್ಮಾಹಂ ಪಾಪಾತ್ಮಾನಿ ಶಂಭವಂ ತ್ರಾಹಿ ಮಾಂ ಪಾರ್ವತೀನಾಥಂ ಸರ್ವದುಃಖ ಕಷ್ಟ ರೋಗ ಹರೋ ಭವ ಶ್ರೀ ಭಗವತಿ ಮಹಾಲಕ್ಷ್ಮ್ಯೈ ನಮಃ. ಓಂ ಜಾಗ್ರತೋ ದೂರಮದಯ ತದೈವ ಸುಪ್ತಸ್ಯ ತದೈವ ज्योतिमान ज्योतिर्गन्धर्मनः ಶಿವ ಶಂಕರಂ ಸಮರ್ಪಯಾಮಿ. ಆರತಿ ನಮಸ್ಕಾರ.
ನಾನು ಆಲ್ಮೋಸ್ಟ್ ರೋಡ್ಸ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ ಕೆಜಿಎಫ್ ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಆದ್ಮೇಲೆ ಕೆಐಡಿಬಿ ಯಾವಾಗ ನಮ್ದು 688 ಏಕರ್ಸ್ ಜಾಗ ತಗೊಂತು 23 ಕ್ರೋರ್ಸ್ ಕೊಟ್ಬಿಟ್ಟು, ಅವತ್ ನಾನು ಆಲೋಚನೆ ಮಾಡಿದೆ, ಸಂಕಲ್ಪ ಮಾಡಿದೆ, ಬೆಸ್ಟ್ ಯಾವ್ದಾದ್ರು ನಗರ ಇನ್ನ ಇದಕ್ಕಿಂತ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ ತರ ನಾನು ನಗರ ಮಾಡಿದಾಗ, ಟೌನ್ಶಿಪ್ ನ ಡೆವಲಪ್ ಮಾಡಿದಾಗ ಮಾತ್ರನೇ ಇಲ್ಲಿ ಇನ್ವೆಸ್ಟರ್ಸ್ ತುಂಬಾ ಬಂದ್ ನೋಡ್ಕೊಂಡು ಹೋಗ್ತಾರೆ ಜಾಗ ತೋರಿಸಿದಾಗ. ಈಗಾಗ್ಲೇ ಮೂರು ಇಂಡಸ್ಟ್ರಿಯಲಿಸ್ಟ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, MOU ಮಾಡ್ಕೋತಾ ಇದ್ದಾರೆ. ಅವ್ರ ಕಾನ್ಸೆಪ್ಟೇ ಈಗ ಎಂಪ್ಲಾಯ್ಮೆಂಟ್ ಪ್ರೊಡಕ್ಷನ್ ಅಂದ್ರೆ ಪ್ರೊಡಕ್ಷನ್ ಯೂನಿಟ್ಸ್ ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಕೆಜಿಎಫ್ ಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ಬೇಕು ಕೆಜಿಎಫ್ ಅಲ್ಲಿ ಅಂತ ದೂರದೃಷ್ಟಿ ಇಟ್ಕೊಂಡು ಪ್ರೊಡಕ್ಷನ್ ಯೂನಿಟ್ಸ್ ಕೊಟ್ಟಿದ್ದಾರೆ. ಯಾವ್ಯಾವ್ದು ಕೊಟ್ಟಿದ್ರು ಕೂಡ ಇವತ್ತು ರಿಜಿಸ್ಟ್ರೇಷನ್ ಆಗಿರೋ ಅವ್ರ ಲೆಕ್ಕಾಚಾರದ ಪ್ರಕಾರನೂ ಕೂಡ ಇಲ್ಲಿ 5,000 to 8,000 population employment opportunity ಸಿಗತ್ತೆ. ಇದೆಲ್ಲಾನು ಕನ್ಸರ್ನ್ ಇಟ್ಕೊಂಡು ಎಲ್ಲೂ ಗ್ರಾಂಟ್ಸ್ ಕೊಡ್ತಾ ಇಲ್ಲ ಅಂತಂದಾಗೂ ಕೂಡ ನನ್ಗೊಂದು 30 ಕೋಟಿ ಅನುದಾನ ತಂದೆ, ಅದು ರೋಡ್ಸ್ ಅಂತಾನೆ ತಂದಿದ್ದೀನಿ. ಆಮೇಲೆ SHDPದು ತಂದಿದೀವಲ್ಲ ನಾವು, SHDP 20 ಕೋಟಿಯಲ್ಲಿ ತಂದೆ ನಾನು.
SHDP.
SHDP ಅದು ಸ್ಪೆಷಲ್ ಗ್ರಾಂಟ್ ತಂದಿದ್ದೀನಿ. CM special grant 25 crores ತಗೊಂತೀನಿ. ಆಮೇಲೆ ನಾನು ಇನ್ನೂ ಒಂದು ನಾನು ಗೊಲ್ಲಹಳ್ಳಿ ಪಂಚಾಯತಿಯಲ್ಲಿ ಆ ನತ್ತ ಕಳ್ಳಿಕುಪ್ಪ ಹೋಗೋ ದಾರಿಯಲ್ಲಿ ಎರಡು ಬ್ರಿಡ್ಜಸ್ ತರ್ತೀನಿ, ಅದು 7 ಕ್ರೋರ್ಸ್ ಅಲ್ಲಿ ತರ್ತೀನಿ. ಇದೆಲ್ಲಾನು ಕೂಡ ಸ್ಪೆಷಲ್ ಗ್ರಾಂಟ್. ಅಂದ್ರೆ 20 ವರ್ಷಗಳಿಂದ ಯಾವ್ದು ಸಮಸ್ಯೆ ಬಗೆಹರ್ದಿರಲ್ಲ ಅಂತ ಸಮಸ್ಯೆ ನಂದಲ್ಲ, ಸ್ವಂತ ಶಾಸಕರ ಸಮಸ್ಯೆ ಆಗಿರ್ಬಾರ್ದು, ಅದು ಜನರ ಸಮಸ್ಯೆ ಆಗಿರ್ಬೇಕು, ರೈತರ ಸಮಸ್ಯೆ ಆಗಿರ್ಬೇಕು. ಬಹಳ ದಿನಗಳಿಂದ ಅದನ್ನ ಬಗೆಹರ್ಸಕ್ ಆಗದೆ ಇರುವಂತ ಸಮಸ್ಯೆನ ಪ್ರಿಯಾರಿಟಿಯಲ್ಲಿ ಕನ್ಸಿಡರ್ ಮಾಡಿ ನಮ್ಗೆ PWD ಇಂದ ಬ್ರಿಡ್ಜಸ್ ಕೊಡ್ತಾರೆ 7 ಕ್ರೋರ್ಸ್. ಅದಾದ್ಮೇಲೆ ಸ್ಪೆಷಲ್ ಗ್ರಾಂಟ್ ಅಂತ 25 ಕ್ರೋರ್ಸ್, PWDನು 15 ಕ್ರೋರ್ಸ್ ಕೊಡುತ್ತೆ. ಅದಾದ್ಮೇಲೆ SHDP 20 crores ತರ್ತೀನಿ. 20 crores SHDP ಕುಪ್ಪಂವರೆಗೂ ಆಗ್ತಾ ಇರುವಂತ ಹೈವೇ, ಸ್ಟೇಟ್ ಹೈವೇ 20 ಕ್ರೋರ್ಸ್. ನಾನು ಏನು ಇದು ರಾಜೇಶ್ ಕ್ಯಾಂಪ್ ಇಂದ ನೀವೇನ್ ರೋಡ್ ಆಗ್ತಾ ಇರೋದು ನೋಡ್ತಾ ಇದ್ದೀರಾ ವಿಸ್ತೀರ್ಣ, ಅದು 20 ಕ್ರೋರ್ಸ್. ಅದು ಅಲ್ಲಿಗೆ ಕುಪ್ಪಂವರೆಗೂ ಎಂಡ್ ಆಗುತ್ತೆ. ಎಲ್ಲಿ ಬ್ರಿಡ್ಜ್ ಬರುತ್ತೆ, ಕಲ್ವರ್ಟ್ಸ್ ಬರುತ್ತೆ, ಹೈವೇ ಅಂತ ಸ್ಟೇಟ್ ಹೈವೇ ಅಂತಾನೆ ಅದನ್ನ ಅಲ್ಲಿವರೆಗೂ ತಗೊಂಡು ಹೋಗಿದೀವಿ. ಅವಾಗ ಈ ಎಲ್ಲಾ ಅನುದಾನನು ಒತ್ತಾಯದ ಮೇಲೆ ತರಕ್ಕಾಗಲ್ಲ. ಬೇಡಿಕೆಗಳು ಎಷ್ಟು ವರ್ಷದಿಂದ ಈ ಕೆಲಸ ಆಗಿಲ್ಲ, ಯಾಕೆ, ಇದರ ಅವಶ್ಯಕತೆ ಏನು, ಇಂಪಾರ್ಟೆನ್ಸ್ ಏನು ಅಂತ ಅದನ್ನ ಒಂದು DPR ಮಾಡಿ ಅರ್ಥ ಮಾಡಿಸ್ಬೇಕಾಗತ್ತೆ. ಆಮೇಲೆ ನಾವು PWD guest ಹೌಸ್ಗೂ ಕೂಡ 10 ಕೋಟಿದು ಪ್ರಪೋಸಲ್ ಇಟ್ಟಿದ್ದೀವಿ, 10 ಕೋಟಿ ಪ್ರಪೋಸಲ್ ಇಟ್ಟಿದ್ದೀನಿ. ಅದು ಆಕ್ಚುಲಿ ಈಗಾನೇ ಆಗ್ಬೇಕಾಗಿತ್ತು. ಯಾವ್ದು ಸ್ಟ್ರಕ್ಚರ್ಸ್ಗೆ ದುಡ್ಡು ಕೊಡಲ್ಲ ಅಂದಾಗ ನಾನೆಲ್ಲ ರೋಡ್ಸ್ ತರೋದಕ್ಕೆ ರೋಡ್ಸ್ಗೆ ಪ್ರಿಯಾರಿಟಿ ಕೊಟ್ಟಿದ್ದೀನಿ. ಯಾಕಂದ್ರೆ ಒಂದ್ಸತಿ ಇಂಡಸ್ಟ್ರಿ ಬಂದಾದ್ಮೇಲೆ ಬೇರೆ ಡೆವಲಪ್ಮೆಂಟ್ ನೋಡ್ಬೋದು ಅಂತ ಅಂದ್ಬಿಟ್ಟು. ಇಂಟಿಗ್ರೇಟೆಡ್ ಟೌನ್ಶಿಪ್ ಬಜೆಟ್ ಅಲ್ಲಿ ಇದೆ. ಕ್ಯಾಬಿನೆಟ್ ಅಲ್ಲಿ ಬಜೆಟ್ ಆದ್ಮೇಲೆ ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಕ್ಯಾಬಿನೆಟ್ ಅಲ್ಲಿ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ, ಫಂಡ್ಸ್ ಕೊಡ್ತೀವಿ ಅಂತ ಅಂದ್ಬಿಟ್ಟು. ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡೋದಕ್ಕೆ PPP model ಅಲ್ಲಿ DPR ಮಾಡಿ ಟೆಂಡರ್ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇವೆಲ್ಲಾನು ಕೂಡ ಕೆಜಿಎಫ್ ಗೆ ಸ್ಪೆಷಲ್ ಗ್ರಾಂಟ್, ಸ್ಪೆಷಲ್ ಗ್ರಾಂಟ್ ಅಂತ ಯಾಕೆ ಬರ್ತಾ ಇದೆ ಅಂದ್ರೆ, ಇದು 8-10 ವರ್ಷದ ಹಿಂದೆನೆ ನಾನು ಪ್ರಪೋಸಲ್ ಇಡ್ತೀನಿ, ಈ ಕೆಲಸ ಆಗ್ಬೇಕು, ಇಲ್ಲಿ ಡಬಲ್ ರೋಡ್ ಆಗ್ಬೇಕು, ಇದು ಸ್ಟೇಟ್ ಹೈವೇ ಆಗ್ಬೇಕು, ಈ ಬ್ರಿಡ್ಜ್ ಈ ತರ ಒಂದ್ 20 ಹಳ್ಳಿಗೆ ಬೇಕಾಗಿದೆ, ಅದ್ರ ಅವಶ್ಯಕತೆ ಇದೆ. ಮಳೆ ಬಂದಾಗ ಮಕ್ಕಳು ಸ್ಕೂಲ್ಗೆ ಹೋಗಕ್ಕಾಗಲ್ಲ, ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಒಂದ್ ಪ್ರೆಗ್ನೆಂಟ್ ಲೇಡಿ ಆಚೆ ಬರಕ್ಕಾಗಲ್ಲ, ಊರಿಂದ ಆಂಬ್ಯುಲೆನ್ಸಸ್ ಓಡಾಡ್ಲಿಕ್ಕೆ ಆಗಲ್ಲ, ಆ ತರ ಎಲ್ಲಾನು ವಿಚಾರಗಳನ್ನ ಮೆನ್ಷನ್ ಮಾಡಿದಾಗ ಅದು ಸ್ಪೆಷಲ್ ಗ್ರಾಂಟ್ ಅಲ್ಲಿ ಕವರ್ ಆಗುತ್ತೆ. ಆ ರೀತಿ ನಾನು ಹೈಯೆಸ್ಟ್ ಗ್ರಾಂಟ್ಸ್ ನ ನಾನು ರೋಡ್ಸ್ಗೆ ತಂದಿರುವಂತದ್ದು ದೂರದೃಷ್ಟಿ. ಬರುವಂತ ದಿನಗಳಲ್ಲಿ ಇನ್ವೆಸ್ಟರ್ಸ್ ಬರ್ತಾರೆ, ಕೆಜಿಎಫ್ ನೋಡ್ಕೊಂಡ್ ಬರೋಣ, ನಮ್ಗೆ ಜಾಗ ಅಲಾಟ್ ಮಾಡಿದ್ದಾರೆ ಅಂತ. ಈಗೂ ಕೂಡ 183 acres industrial park ಆಗ್ಲಿಕ್ಕೆ ಒಬ್ಬರಿಗೆ ಅಲಾಟ್ ಮಾಡಿದ್ದಾರೆ. ಅಲ್ಲಿ ಅವರು ಆಲ್ಮೋಸ್ಟ್ ಎಂಪ್ಲಾಯ್ಮೆಂಟ್ ಜನರೇಷನ್ ಜೊತೆ ಅದು ಇಂಡಸ್ಟ್ರಿಯಲ್ ಪಾರ್ಕ್ ಆಗಿ ಅಭಿವೃದ್ಧಿ ಮಾಡ್ತಾರೆ. ಎಷ್ಟೋ ಕ್ರೋರ್ಸ್ ಇನ್ವೆಸ್ಟ್ ಮಾಡ್ತಾರೆ, ಸೇ ಅಬೌಟ್ 10,000 ಕ್ರೋರ್ಸ್. ಅವಾಗ ಬಂದಾಗ ಇಲ್ಲಿ 183 acres ನಮ್ಗೆ ಜಾಗ ಕೊಟ್ಟಿದ್ದಾರೆ ಅಂತಂದ್ರೆ ಏನೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ನೋಡೋಕ್ ಬಂದಾಗ ಅವರು ಬೆಂಗಳೂರಲ್ಲಿರೋ ಟ್ರಾಫಿಕ್, ಪೊಲ್ಯೂಷನ್ ಮತ್ತೆ ಏರ್ಪೋರ್ಟ್ ಇರುವಂತ ಡಿಸ್ಟೆನ್ಸ್, ಪೋರ್ಟ್ ಇರುವಂತ ಡಿಸ್ಟೆನ್ಸ್ ಇವೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋದಾಗ ಮೂರು ಜನ ಇನ್ವೆಸ್ಟರ್ಸ್, ಮಲ್ಟಿನ್ಯಾಷನಲ್ ಕಂಪನೀಸ್ ಅವರು ನಮ್ ಕೆಜಿಎಫ್ ಅಲ್ಲಿ ಬಂಡವಾಳ ಹಾಕೋದಕ್ಕೆ ಮುಂದೆ ಬಂದಿದ್ದಾರೆ. ಇದು ಒಂದು ಒಳ್ಳೆ ಸುದ್ದಿ ನನ್ಗೆ ಗೊತ್ತಾಗ್ತಾನೆ. ಈ 6 ಮಂತ್ಸ್ ಪ್ರಯತ್ನನೂ ನಾನು ಅದೇ ಮಾಡಿದೀನಿ. ನಾನು ಯಾವಾಗ್ಲೂ ಇಂಡಸ್ಟ್ರೀಸ್ ಮಿನಿಸ್ಟರ್ನ ಬಿಡದೆ, ಕಮಿಷನರ್ನ ಬಿಡದೆ, ಆಫೀಸರ್ಸ್ನ ಬಿಡದೆ, ಕೆಐಡಿಬಿ ಜಾಗ ಕೊಟ್ಟಾದ್ಮೇಲೆ 6 ತಿಂಗಳೊಳಗಡೆ ನೀವು ಒಂದು MOU ಮಾಡಬೇಕು, ಕಂಪನಿ ತರಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದಾಗ ಜನ ಬಂದು ಇನ್ವೆಸ್ಟರ್ಸ್ ಹಾಗೆ ತಗೊಳಲ್ಲ ಮೇಡಮ್, ಇನ್ಫ್ರಾಸ್ಟ್ರಕ್ಚರ್ ನೋಡ್ತಾರೆ, ಕೆಜಿಎಫ್ ಅಲ್ಲಿ ಏನ್ ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ನೋಡ್ತಾರೆ, ಸೇಫ್ಟಿ ಮೆಜರ್ಸ್ ನೋಡ್ತಾರೆ. ಇನ್ವೆಸ್ಟ್ ಮಾಡಕ್ ಮುಂಚೆ ಗವರ್ಮೆಂಟ್ ಫಂಡ್ ಅಲ್ಲ, ಆಚೆಯಿಂದ ತರುವಂತ ಫಂಡ್ ಅಂತೆಲ್ಲ ಹೇಳಿದಾಗ ನಾನ್ ನನ್ನನ್ನು ಎಜುಕೇಟ್ ಮಾಡ್ಕೊಂಡು ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡೋದಕ್ಕೆ ಪ್ರಯತ್ನ ಮಾಡಿದೀನಿ.